ದೊಡ್ಡೇಗಟ್ಟಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಕಾರ್ಯದರ್ಶಿ ಗಿರೀಶ್ ಸಾಕಷ್ಟು ಭ್ರಷ್ಟಾಚಾರ ಮಾಡಿದ್ದು ಸಮಗ್ರ ತನಿಖೆ ನಡೆಸಬೇಕೆಂದು ಗ್ರಾಮಸ್ಥರ ಪದಿಪದಿ ದೂರಿನ ನೀಡಿದ ಹಿನ್ನೆಲೆ ಮಂಡ್ಯ ಮನ್ಮೂಲ್ ತನಿಖಾ ತಂಡ ಭೇಟಿ ನೀಡಿ ಡೈಲಿಯಲ್ಲಿ ನಡೆದಿರುವ ಹತ್ತು ಲಕ್ಷಕ್ಕೂ ಹೆಚ್ಚು ಭ್ರಷ್ಟಾಚಾರವನ್ನು ಹೊರಹಾಕಿದೆ ನಾಗಮಂಗಲ ತಾಲೂಕಿನ ಹೋಣಕೆರೆ ಹೋಬಳಿ ದೊಡ್ಡಗಟ್ಟಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನೂರ ಜನ ಷೇರುದಾರರಿದ್ದು ದಿನನಿತ್ಯ ಸಾವಿರದ ಇನ್ನೂರಕ್ಕೂ ಹೆಚ್ಚು ಲೀಟರ್ ಹಾಲು ಸಂಗ್ರಹ ಆಗುತ್ತಿತ್ತು ಆದರೆ ಡೈರಿಯ ಕಾರ್ಯದರ್ಶಿಯಿಂದ ಸಾಕಷ್ಟು ಭ್ರಷ್ಟಾಚಾರಗಳು ನಡೆಯುತ್ತಿದ್ದು ಈ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕೆಂದು ಗ್ರಾಮಸ್ಥರು ಪದೇ ಪದೇ ಮನ್ಮುಲ್ ಒಕ್ಕೂಟಕ್ಕೆ ದೂರುಗಳನ್ನು ಸಲ್ಲಿಸುತ್ತಿದ್ದರು ಈ ಸಂಬಂಧ ದಿನಾಂಕ ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದು ರಂದು ದೊಡ್ಡಯಗಟ್ಟಿ ಗ್ರಾಮದ ಡೈರಿಗೆ ಭೇಟಿ ನೀಡಿದ ತನಿಖೆ ತಂಡವು ಸಮಗ್ರ ಲೆಕ್ಕ ಪರಿಶೋಧನೆಯ ಮೂಲಕ ಕಾರ್ಯದರ್ಶಿ ಗಿರೀಶ್ ಅವರ ಭ್ರಷ್ಟಾಚಾರವನ್ನು ಹೊರಹಾಕಿದೆ ತನಿಖೆಯ ವೇಳೆ ಸಿಸಿಟಿವಿ ಆಫ್ ಮಾಡಿ ಹಾಲು ಕಳ್ಳತನ ಮಾಡಿರುವುದು ಪಶು ಆಹಾರ ದಾಸ್ತಾನು ಹತ್ತು ಲಕ್ಷ ದುರುಪಯೋಗ ರಾಸು ಅಭಿವೃದ್ಧಿ ನಿಧಿ ದುರ್ಬಳಕೆ ರೈತರಿಗೆ ಹಾಲಿನ ದರದಲ್ಲಿ ಹಣ ನೀಡಲು ವ್ಯತ್ಯಾಸ ಅಧಿಕಾರಿ ವರ್ಗ ತನಿಖೆಗೆ ಬಂದಾಗ ಸಂಘದ ಲೆಕ್ಕಾಚಾರದ ವೋಚರ್ ಹಾಜರಾತಿ ಪುಸ್ತಕ ಸಂಬಳದ ಪುಸ್ತಕ ಹಾಲಿನ ಸಾಗಾಣಿಕೆ ಪುಸ್ತಕ ಬಿಎಂಸಿ ನಿರ್ವಹಣೆ ಬಿಲ್ಲುಗಳನ್ನು ಕಾರ್ಯದರ್ಶಿ ಗಿರೀಶ್ ಅವರು ತನಿಖೆ ತಂಡಕ್ಕೆ ನೀಡದೆ ಅನುಮಾನಾಸ್ಪದ ವಾಟಿ ಸತಾಯಿಸಿದ್ದಾರೆ ಮಂಡ್ಯ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಹಕಾರ ಸಂಘದ ತನಿಖೆ ಅಧಿಕಾರಿಗಳ ಹೇಳಿಕೆಯಂತೆ ಹತ್ತು ಲಕ್ಷಕ್ಕೂ ಹೆಚ್ಚು ಹಣ ದುರ್ಬಳಕೆಯಾಗಿದ್ದು ಏಳು ದಿನದ ಒಳಗಾಗಿ ಡೈರಿಯಾ ಕಾರ್ಯಕಾರಿ ಮಂಡಳಿ ಉಳಿತಾಯ ಖಾತೆಗೆ ಜಮಾ ಮಾಡಿಸಬೇಕು ಮತ್ತು ಈ ಸಂಬಂಧ ಶಿಸ್ತು ಕ್ರಮ ಜರುಗಿಸಲು ಆದೇಶ ನೀಡಿದ್ದಾರೆ